ಜನ ಏನಂತಾರೆ ಗೊತ್ತಿಲ್ಲ, ಜನ ಏನಂತಾರೆ ನಿಮ್ಗೆ, ನಿಮ್ ಚೇಲಾಗಳು ಜನ ಏನ್ ಮಾತಾಡ್ತಾರೆ ತಿಳ್ಕೊಳಕ್ ಬಿಡ್ತಾ ಇಲ್ಲ ನಿಮ್ಗೆ. ಇದನ್ನ ಏನ್ ಮಾತಾಡ್ತಾರೆ, ಏನಪ್ಪಾ ಏನೋ ಬಡವ್ರಿಗೊಂದು ಸೂರು ಕೊಡ್ತಾನೆ ಸಿದ್ದರಾಮಯ್ಯ ಅಂತ ಅಂದ್ರೆ ನಮಗೆ ಕೊಡೋದು ಬಿಟ್ಟು ಅವನ ಹೆಂಡತಿ ಹೆಸರಿಗೆ ಬರ್ಸ್ಕೊಂಡವನಲ್ಲಿ ಜನ ಮಾತಾಡ್ತಾವ್ರಿ. ಥೋ, ನಾಚಿಕೆ ಹಿಡಿದಿತ್ತು. ಹುಣಸೂರಿನಿಂದ MLA ಆಗಿ, MP ಆಗಿ, MLC ಆಗಿ, ಮಂತ್ರಿಯಾಗಿ ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂಥ ಅವರಿಗೆ ಕೇಂದ್ರದ ಪ್ರಧಾನಮಂತ್ರಿಗಳು ಮತ್ತೆಲ್ಲ ವರಿಷ್ಠ ಮಂಡಳಿ ಮತ್ತು ರಾಜ್ಯದ BJPಯ ವರಿಷ್ಠ ಮಂಡಳಿಯ ಶಿಫಾರಸು ಇದೆಲ್ಲದರೊಂದಿಗೆ ಅವರನ್ನು ಮೇಘಾಲಯದ ರಾಜ್ಯಪಾಲರಾಗಿ ನೇಮಕ ಮಾಡಿರುವಂಥದ್ದು ನಮ್ಮೆಲ್ಲರಿಗೂ ಖುಷಿ ತಂದಿದೆ. ರಾಜ್ಯದ ಜನಕ್ಕೆ ಮತ್ತು ಹಿಂದುಳಿದ ವರ್ಗಗಳನ್ನು ನಾನು ಕೂಡ ಅವರಿಗೆ ಶುಭಾಶಯದ ಶುಭಕಾಮನೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ನಾನು ಲಂಡನ್ ಪ್ರವಾಸ ಮುಗಿಸಿ ನಾನು ಮೊನ್ನೆ ರಾತ್ರಿ ಬಂದೆ. ನಾನು ಅಲ್ಲಿಯ ಬಸವ ಬಳಗ, ಅಕ್ಕನ ಬಳಗ, ಕನ್ನಡ ಬಳಗದವರ ಸಹಕಾರದಿಂದ ನನ್ನ ಪುಸ್ತಕ ಪ್ರಾಚೀನ ಪಾರ್ಲಿಮೆಂಟ್ಗಳ ಪ್ರದಕ್ಷಿಣೆಗಳು ಬಹಳ ಅದ್ಧೂರಿಯಾಗಿ ಅಲ್ಲಿ ಅದನ್ನು ಕನ್ನಡ ಪುಸ್ತಕವೊಂದನ್ನು ಥೇಮ್ಸ್ ನದಿಯ ದಂಡೆಯ ಮೇಲಿರ್ತಕ್ಕಂಥ ಜಗಜ್ಯೋತಿ ಬಸವೇಶ್ವರರ ಪುತ್ಥಳಿಯ ಸಮಕ್ಷದಲ್ಲಿ ಲೋಕಾರ್ಪಣೆ ಆಯಿತು. ಅದಾಗಿ ಮುಗಿಸಿ ನಾನು ವಾಪಸ್ ಬಂದಾಗ ನಮ್ಗೆ ಯಾರೋ ಸ್ನೇಹಿತರು ಬೆಂಗಳೂರಿಂದ ಮುಖ್ಯಮಂತ್ರಿಗಳು ಮತ್ತು UD minister ಅವರೆಲ್ಲ ಕೂತ್ಕೊಂಡು ಒಂದು ಪ್ರೆಸ್ ಮೀಟ್ ಮಾಡಿದ್ರು, ಕ್ಲಿಪ್ಪಿಂಗ್ಸ್ಗಳು ಕಳಿಸ್ಕೊಟ್ರು. ಅದರಲ್ಲೂ ಕೂಡ UD minister Byrathi Basavaraj ಅವರು Vishwanath ಅವ್ರದ್ದಂತ ಒತ್ತಿ ಒತ್ತಿ 3 ಸಾರಿ ಹೇಳಿ ಅವ್ರದ್ದು 5 ಗುಂಟೆ ಬೆಲ್ವತ್ತದಲ್ಲಿ ಅಂತಂತೆ. ನನಗೆ ಅರ್ಥ ಆಗಲಿಲ್ಲಪ್ಪ, ಇದು ಯಾಕೆ ಪದೇ ಪದೇ. ಅದಕ್ಕಾಗಲೇ ನಾವು ಸ್ಪಷ್ಟನೆ ಕೊಟ್ಟಿದ್ದೀವಿ. ನಾವು ಬಹುಶಃ ಮೂಡ ಹಗರಣನ ಮೂಡ ಕಟ್ಟಡದ ಗೇಟಲ್ಲೇ ನಿಮ್ಮನ್ನು ಕರೆಸ್ಕೊಂಡು ಹೇಳಿದ್ದೀವಿ ನಾನು ಕೂಡ ಏನೇನಾಗಿದೆ ಅಂತ. ಪ್ರಥಮವಾಗಿ ಅದು ಹಗರಣಗಳನ್ನು ಒಂದೊಂದಾಗಿ ಈಚೆಗೆ ಇಟ್ಟಿದ್ದೀವಿ. ಅದರಲ್ಲಿ ನಮ್ಮ ಹೆಸರು ತಳಕಾಗ್ದಾಗ ಹೌದು 21ನೇ ಇಸ್ವಿನಲ್ಲಿ ನಾವು ಅರ್ಜಿ ಹಾಕಿ 22ನೇ ಇಸ್ವಿನಲ್ಲಿ ನಮ್ಗೆ ಸ್ಯಾಂಕ್ಷನ್ ಆಗಿರುತ್ತೆ. 60-40, 60-40ಗೆ 5 ಗುಂಟೆ ಅಲ್ಲ, 2.5 ಗುಂಟೆ. ಅವು ಯಾವ ರೀತಿ ಲೆಕ್ಕದಲ್ಲಿ ಹೇಳಿದ್ರು UD ಮಿನಿಸ್ಟ್ರಿಗೆ ಅರ್ಥ ಆಗಲಿಲ್ಲ. ಸುಮ್ಮನೆ ಅನಾವಶ್ಯಕವಾಗಿ ಅವರವ್ರ ಹೆಸರನ್ನ ಹೇಳ್ತಾ ಹೋಗುವಂಥದ್ದು, ಅದರಲ್ಲೂ ಮುಖ್ಯಮಂತ್ರಿನ ಪಕ್ಕದಲ್ಲಿ ಕೂರಿಸ್ಕೊಂಡು ಸುಳ್ಳು ಹೇಳೋದಿದೆಯಲ್ಲ ಒಬ್ಬ ಮಂತ್ರಿ, ಅದನ್ನು ಮುಖ್ಯಮಂತ್ರಿಗಳನ್ನು ಕೂಡ ಚಪ್ಪಾಳೆ ಹೊಡೆಯೋದಿದೆಯಲ್ಲ, ಹಾಗಾದ್ರೆ ಇಡೀ ಸರ್ಕಾರ ಇದೇನು ಸುಳ್ಳಿನ ಸಂತೆನ ಇದು? ಜನ ಏನು ಅನ್ಕೊಂಬಿಟ್ರಿ ಜನನ ನೀವು, ಜನನ ಏನು ಅನ್ಕೊಂಬಿಟ್ರಿ ನೀವು? ಸೊ ಹಾಗಾಗಿ ನಾನು ಮತ್ತು ಮತ್ತು ಹೇಳ್ತಾ ಇದ್ದೀನಿ, ಇದರಲ್ಲಿ ನಾವು ಯಾವುದೇ ಯಾರು ನಮ್ಮ ನಾವ್ಯಾರು 50-50 ಅವರಲ್ಲ, ನಾವು ಕಾನೂನು ಪ್ರಕಾರ ತೊಗೊಂಡಿರುವಂಥದ್ದು. ಹಾಗಾಗಿ ಅದನ್ನು ಕೂಡ ಮತ್ತೆ ನಾನು ಸ್ಪಷ್ಟನೆ ಮಾಡಲಿಕ್ಕೆ ಇಷ್ಟಪಡ್ತಾ, ಸ್ನೇಹಿತರೆ, ಇವತ್ತು ಇಡೀ ರಾಜ್ಯದಲ್ಲಿ ಸರ್ಕಾರ MUDA ಹಗರಣ ಮತ್ತು ವಾಲ್ಮೀಕಿ ಪ್ರಾಧಿಕಾರದ ಹಗರಣದಿಂದ ತತ್ತರಿಸಿ ಹೋಗಿದೆ. ಅದರಲ್ಲಿ ತತ್ತರಿಸಿ ಹೋಗಿದೆ. ನಾನು ಕ್ಲಿಪ್ಪಿಂಗ್ಸ್ ನೋಡ್ತಾ ನನಗೆ ಭಾಸ ಆಗಿದ್ದೇನಪ್ಪ ಅಂದರೆ, ಮುಖ್ಯಮಂತ್ರಿಗಳು ಏಕಾಂಗಿ ಆಗ್ತಾ ಇದ್ದಾರೆ, ಬೆದರಿದ್ದಾರೆ, ಹೆದರಿದ್ದಾರೆ. ಏನನ್ನೋ ಸಮರ್ಥನೆ ಮಾಡ್ಲಿಕ್ಕೆ ಹೋಗಿ ಯಾವ್ಯಾವುದನ್ನೋ ತಗೊಂಬರ್ತಾ ಇದ್ದಾರೆ. ದೇವೇಗೌಡರು ಸೈಟ್ ತೊಗೊಂಡಿಲ್ವೇನ್ರಿ? ಯಡಿಯೂರಪ್ಪನ ಮಕ್ಕಳು ತೊಗೊಂಡಿಲ್ವೇ? ಅವ್ರ ಬಾ ಮಕ್ಕಳು ತೊಗೊಂಡಿಲ್ವೇ? That is not the question, Mister Siddaramaiah. The question is 50-50. 50-50ಯಲ್ಲಿ ಎಷ್ಟು ಜನ ತೊಗೊಂಡಿದ್ದಾರೆ? ಎಷ್ಟು ಜನ ತೊಗೊಂಡಿದ್ದಾರೆ ಇವತ್ತು? ಅದು ದೊಡ್ಡ ಲೂಟಿ, ಅದು ದೊಡ್ಡ ಲೂಟಿ. ಅದು ಸುಮಾರು 5,000 ಕೋಟಿಗೂ ಮೀರಿ ಲೂಟಿ ಆಗಿರುವಂಥದ್ದು. ಅದ್ರ ಬಗ್ಗೆ ನೀವು ಹೇಳಬೇಕು. ನೀವೇ ಹೇಳಿದ್ದೀರಾ ಮೈಸೂರು ಮೂಡ ಕಿತ್ತೋಗಿದೆ, ಮೈಸೂರು ಮೂಡ ಕಿತ್ತೋಗಿದೆ ಅಂತ ನೀವೇ ಸ್ಟೇಟ್ಮೆಂಟ್ ಮಾಡಿದ್ದೀರಾ. ಕಿತ್ತೋಗಿರೋ ಮೂಡನ್ನ ರಿಪೇರಿ ಮಾಡಬೇಕು ಅಥವಾ ಸುಮ್ಮನೆ ಯಾರ್ಯಾರ ಮೇಲೆ ಏನೇನೋ ಹೇಳ್ಕೊಂಡು ತಿರುಗೋದು ನೀವು ಕತೆ? ನೋ, ಹಂಗಲ್ಲ ಇದು, ಹಂಗಲ್ಲ ಇದು. ಮತ್ತೆ ನೀವು ಅವತ್ತು ಮಾಡಿದಂಥ ಪ್ರೆಸ್ ಮೀಟಿಂಗು, ನೀವು UD minister ಇನ್ಯಾರು ಕೂತಿದ್ದೀರಲ್ಲಿ, ಅದನ್ನು ನೀವು ಸರ್ಕಾರಿ ಪ್ರಾಯೋಜಕತ್ವದಲ್ಲಿ ಅದು ಪ್ರಕಟಣೆ ಆಗ್ಬೇಕಾಗಿತ್ತು. This the first time in the history of Karnataka politics ಒಬ್ಬ ಮುಖ್ಯಮಂತ್ರಿಯ ಪ್ರೆಸ್ ಮೀಟಿಂಗ್ ನೋಟ್ಸ್ಗಳು ಸರ್ಕಾರಿ ಪ್ರಾಯೋಜಕತ್ವದಲ್ಲಿ, ಸರ್ಕಾರಿ ಇದ್ರ ಪ್ರಕಾರ ಬರ್ತಾ ಇರುವಂಥದ್ದು. No, I never heard this ಅನ್ನೋದು. ಸೊ ಅಲ್ಲಿಗೆ ನೀವು ಏಕಾಂಗಿ, ನಿಮ್ಮ ಜೊತೆ ಮಾಧ್ಯಮನೂ ಇಲ್ಲ, ಆ ಥರ ಆಗಿದೆ. ಎಲ್ಲಿದ್ದೀರಾ ಸಿದ್ದರಾಮಯ್ಯನವರು ನೀವು? ಛೇ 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 ಛೇ. ಓ, ನೀವು ಮಾಡಿಲ್ವಾ, ನೀವು ಮಾಡಿಲ್ವಾ, ಅವ್ರು ಮಾಡಿಲ್ವಾ? ಹೌದಪ್ಪ, ಹೌದು, ಅವ್ರು ಮಾಡಿದ್ದಾರೆ ಅಂತಲೇ ನಿಮ್ಗೆ 135 ಸೀಟ್ ಕೊಟ್ಟು ಮತ್ತೆ ಸರ್ಕಾರ ತಂದಿರೋದು. ತಿರುಗಿ ನೀವು ಅದನ್ನೇ ಮಾಡ್ತೀರಿ, ನಿಮ್ಮನ್ನೇ ಯಾಕೆ ತರಬೇಕಾಗಿತ್ತು ಈ ರಾಜ್ಯ ಜನರು ಇಲ್ಲಿಗೆ? ಬಂಡತನ ಆಗ್ಬಿಟ್ಟು ಬಂಡ್ರಾಗ್ತಾ ಇದ್ರಿ ಸಿದ್ದರಾಮಯ್ಯ. ಆಡಳಿತ ಪಕ್ಷ ಹಠ ಬಂಡತನ ಇರಬಾರ್ದು. ವಿರೋಧ ಪಕ್ಷ ಬಿಡಿ, ವಿರೋಧ ಪಕ್ಷ ಹೌದು, ವಿರೋಧ ಮಾಡೋದು ಬಂಡತನ ಮಾಡೋದು ಎಲ್ಲ ಇರ್ತದೆ ವಿರೋಧ ಪಕ್ಷಕ್ಕೆ. ನೀವು ಕೂಡ ವಿರೋಧ ಪಕ್ಷದ ನಾಯಕರ ಕೆಲಸ ಮಾಡೋರು. ಬಟ್ ಒಂದು ಸರ್ಕಾರ, ಒಂದು ಜವಾಬ್ದಾರಿಯುತ ಜನಾದೇಶ ಪಡೆದಂಥ ಸರ್ಕಾರ ಬಂಡತನ ಪ್ರದರ್ಶನ ಮಾಡಬಾರ್ದು. ಒಳ್ಳೇದಲ್ಲ ಅದು, ನಾಡಿಗೂ ಒಳ್ಳೇದಲ್ಲ, ಕಾಂಗ್ರೆಸ್ ಪಾರ್ಟಿಗೂ ಒಳ್ಳೇದಲ್ಲ, ನಿಮಗೂ ಕೂಡ ಒಳ್ಳೇದಲ್ಲ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ನನ್ನ ಹೆಸರಲ್ಲಿ 5 ಗುಂಟೆ ಅಂತಿಲ್ಲ, ಅದಕ್ಕೆ ತಮಗೆಲ್ಲ ಒಂದೊಂದು ಕಾಪಿ ಕಳಿಸಿದ್ವಿ RTCನಲ್ಲಿ, ಯಾರು ಎಲ್ಲಿದೆ, ಯಾರ ಹೆಸರಿದೆ ಏನು ಅಂತ. ಸುಮ್ಮನೆ ನೀವು ಯಾರನ್ನೋ ರಕ್ಷಣೆ ಮಾಡೋಕ್ಕೆ ಹೋಗಿ ಈಗ GT ದೇವೇಗೌಡರ ಹೆಸರು ಹೇಳಿದ್ರೆ, ಅವ್ರ ಹೆಸರು ಹೇಳಿದ್ರೆ, ಇವ್ರ ಹೆಸರು, ಅದೇ ಕಾಂಗ್ರೆಸ್ನವ್ರ ಹೆಸರು ಹೇಳ್ತಾ ಇಲ್ಲ ನೀವು? ಅದೇ ಕಾಂಗ್ರೆಸ್ನವ್ರ ಹೆಸರು ಹೇಳ್ತಾ ಇಲ್ಲ? ಹಿನ್ಕಲ್ ಪಾಪಣ್ಣ ಅವ್ರ ಮಗ ಅವ್ರು ಯಾರು ಯಾಕೆ ಹೇಳ್ತಾ ಇಲ್ಲ ನೀವು? ಎಷ್ಟೆಷ್ಟು ಸೈಟ್ ಹೋಗಿದೆ ಯಾರ್ಯಾರಿಗೆ ಅಂತಂತೇಳಿ 50-50 ಅದು ವಿಚಾರ ಮಾತಾಡಿ ಸಿದ್ದರಾಮಯ್ಯ. ನೀವು 50-50ನಲ್ಲೇ 14 ಸೈಟು 50-50ನಲ್ಲೇ ನೀವು ಅದನ್ನು ಮಾತಾಡ್ರಿ ಅಂತ ಅಂದರೆ, ಅಲ್ಲಪ್ಪ, ಇವತ್ತು ಜನ ಏನಂತಾರೆ ಗೊತ್ತೇನ್ರಿ? ಜನ ಏನಂತಾರೆ ನಿಮಗೆ? ನಿಮ್ಮ ಚೇಲಾಗಳು ಜನ ಏನು ಮಾತಾಡ್ತಾರೆ ತಿಳ್ಕೊಳಕ್ ಬಿಡ್ತಾ ಇಲ್ಲ ನಿಮ್ಗೆ. ಇದನ್ನ ಏನು ಮಾತಾಡ್ತಾರೆ? ಏನಪ್ಪ, ಏನೋ ಬಡವ್ರಿಗೊಂದು ಸೂರು ಕೊಡ್ತಾನೆ ಸಿದ್ದರಾಮಯ್ಯ ಅಂತ ಅಂದ್ರೆ ನಮಗೆ ಕೊಡೋದು ಬಿಟ್ಬಿಟ್ಟು ಅವನ ಹೆಂಡತಿ ಹೆಸರಿಗೆ ಬರ್ಸ್ಕೊಂಡವನಲ್ರಿ ಜನ ಮಾತಾಡ್ತಾವ್ರಿ. ಥೋ, ನಾಚಿಕೆ ಹಿಡಿದು, ಥೋ, ನಾಚಿಕೆ ಹಿಡಿದು. ನನಗೆ ಗೊತ್ತಿರೋ ಹಂಗೆ ಸಿದ್ದರಾಮಯ್ಯ ತೀರಾ ಭ್ರಷ್ಟನೂ ಅಲ್ಲ, ಈ ಸೈಟು ಮಣ್ಣಿಗಾಗಿ ಆಸೆ ಪಟ್ಟವನು ಅಲ್ಲ ಅವನು. ಬಟ್ ಅದು ಯಾಕೆ ಈಗ ಹುಚ್ಚಿಡ್ಕೊಂಬಿಟ್ಟಿದೆ ಅವ್ರಿಗೆ ಏನಕತ್ತೆ ಇವಾಗ ಎರಡನೇ ಬಾರಿಗೆ ಈಗ ಹಾಗೆ ಇರೋದ್ರಲ್ಲಿ ಪ್ರಾಮಾಣಿಕವಾಗಿ ರಾಜ್ಯ ಆಡಳಿತ ಮಾಡಿದಂಥವ್ರು. ನಾನು ಅವರೆಲ್ಲ ಒಟ್ಟಿಗೆ ಓದಿದವರು, ಒಟ್ಟಿಗೆ ಲಾ ಪ್ರಾಕ್ಟೀಸ್ ಮಾಡಿದವರು, ಒಟ್ಟಿಗೆ ಯಾರು. ಸುಮ್ಮನೆ ಬರೀ ಕಾನೂನು ಹೇಳ್ತೀರ, ನಾನು ಕಾನೂನು ಗೊತ್ತು, ನಾನು ಲಾಯರು, ನಾನು ಲಾಯರು ಅಂತ. ನೋ ನೋ, ಅವ್ರ್ಯಾರು ನಿಮ್ಮ ಲಾ ಅಡ್ವೈಸರ್ ಒಬ್ರು ಕೂರಿಸ್ಕೊಂಡಿದ್ದು, ಅವ್ರು ಬರೇ ತಪ್ಪು ತಪ್ಪು ಹೇಳ್ತಾ ಇದ್ದಾನ್ರಿ ಇವನು.
ಛೇ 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 ಛೇ, ಸುಮ್ಮನೆ ದಿಕ್ ತಪ್ಪಿಸ್ತಾ ಇದ್ದಾರೆ ನಿಮ್ಮನ್ನ. ಯಾರನ್ನೋ ಬಚಾವ್ ಮಾಡಲಿಕ್ಕೆ ನೀವು ದಿಕ್ ತಪ್ತಾ ಇದ್ದೀರಾ, ನಿಮ್ಮನ್ನು ದಿಕ್ ತಪ್ಪಿಸ್ತಾ ಇದ್ದಾರೆ. ಸೊ ಹಾಗಾಗಿ ಅದು ಯಾರು ಕೂತ್ಕೊಂಡು ಪಾಪ ನಿಮ್ಮ UD minister real estate ಗಿರಾಕಿ ಅವನು, ಅವನು ಕೂರಿಸ್ಕೊಂಡು ನೀವು ಪ್ರೆಸ್ ಮೀಟ್ ಮಾಡ್ತೀರಾ ಅಂತಂದರೆ ಅವ ಏನೇನೋ ಹೇಳ್ತಾನೆ ಪ್ರೆಸ್ಸಲ್ಲಿ ಕೂತ್ಕೊಂಡು. ಅಯ್ಯೋ, ಅವನು ನೀ ಮಂತ್ರಿ ಥರ ಬಿಹೇವ್ ಮಾಡಿ ಅಂದರೆ ಇಲ್ಲ, ನಾನು ಕಂತ್ರಿ ಅನ್ನೋ ಥರ ಬಿಹೇವ್ ಮಾಡ್ತೇನೆ ನಮ್ಗೆ ದೊಡ್ಡ. It's not. ಹಾಗಾಗಿ ಇವತ್ತು ಹಲವಾರು ಪ್ರಶ್ನೆಗಳು ಇವತ್ತು ದಿವಸ ಹೇಳ್ತೇನೆ. ನೀವೇ ಹೇಳಿದ್ದೀರಾ ನನ್ನ 40 ವರ್ಷದ ರಾಜಕೀಯ ಜೀವನದಲ್ಲಿ ಕಪ್ಪು ಚುಕ್ಕಿ ಇಲ್ಲ ಅಂತ. ಸಿದ್ದರಾಮಯ್ಯನವರೇ, ನಿಮ್ಮ ಶುಭ್ರ ಶ್ವೇತ ಪಂಚೆ ಕಪ್ಪು ಅಲ್ಲಲ್ಲೇ ಕಾಣ್ತಾ ಇದೆ. ನಿಮ್ಮ ಶುಭ್ರ ಶ್ವೇತಧಾರಿ ವಸ್ತ್ರಧಾರಿ, ನಿಮ್ಮ ಪಂಚೆ, ನಿಮ್ಮ ಬಿಳಿ ಟವಲೆಲ್ಲ ಎಲ್ಲೆಲ್ಲೋ ಕಪ್ಪು ಕಾಣಕ್ಕೆ ಶುರು ಆಗ್ಬಿಟ್ಟಿದೆ. ಸರ್ವ್ ಮಾಡ್ಕೊಳ್ಳಿಲ್ಲ ಅಂದರೆ ಪೂರ ಕಪ್ಪು ಮಾಡಿ ಮಾಡಿ ಹೊಟ್ಟೋಗ್ತಾರೆ ಅವ್ರು ಜನ. ಯಾರಿಗೇನು ಬೇಕು ನಿಮ್ಮ ಮೇಲೆ ಮಸಿ ಬಳ್ದು ಹೊಟ್ಟೋಗ್ತಾರೆ ಅತ್ತ ಕಡೆ. Be careful. ಯಾಕೆ ನಿಮ್ಮನ್ನು ಮೊದಲಿನ ನೋಡಿರೋ ನಾನು, ಅದಷ್ಟೇ ಅಲ್ಲ, ನಿಮ್ಗೆಲ್ಲ ರೀತಿ ಸಹಾಯ ಮಾಡಿರೋ ನಾನು, ಸಹಾಯ ಮಾಡಿರೋ ನಾನು. ದೇವೇಗೌಡರು ಧರ್ಮ್ ಸಿಂಗ್ ಸರ್ಕಾರದಲ್ಲಿ ನೀವು ಉಪಮುಖ್ಯಮಂತ್ರಿ ಇದ್ದಾಗ ಮರ್ಸಿಲೆಸ್ ಆಗಿ ನಿಮ್ಮನ್ನು ಹೊರಗಾಕಿದ್ದವರು. ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಗಿರಿನೂ ಕಿತ್ಕೊಂಡು ಜನತಾ ಪಾರ್ಟಿ ಪ್ರಾಥಮಿಕ ಸದಸ್ಯತ್ವವನ್ನು ಕಿತ್ಕೊಂಡು ನಿಮ್ಮನ್ನು ಹೊರಗಾಕಿದ್ದವರು. ಆಗ ನಿಮ್ಮನ್ನು ಕಾಪಾಡಿದ್ಯಾರು? ಕಾಂಗ್ರೆಸ್. ಕಾಂಗ್ರೆಸ್ ನಿಮ್ಮ ಆ ಕಾಂಗ್ರೆಸ್ಗೆ ಏನು ಮಾಡಿದ್ರಿ ನೀವು? ಉದ್ದಕ್ಕೂ ಕಾಂಗ್ರೆಸ್ಗೆ ಅನ್ಯಾಯನೇ ಮಾಡ್ಕೊಂಡು ಬಂದಿದ್ದೀರಾ, ಅನ್ಯಾಯನೇ ಮಾಡ್ಕೊಂಡು ಬಂದಿದ್ದೀರಾ. ಈ ಸುರೇಶನ್ ಬೆಳೆಸ್ತವ್ರು ಯಾರು? ಬೈರತಿ ಸುರೇಶನ್, ಮಲ್ಲಿಕಾರ್ಜುನ ಖರ್ಗೆ ಅವರ ಸ್ನೇಹಿತ ಸರಡಗಿಯವರು MLC ನಿಂತರು. ಅವ್ರ ವಿರುದ್ಧ ಇಂಡಿಪೆಂಡೆಂಟ್ ಆಗಿ ಯಾರನ್ನ ಹಾಕಿದ್ರಿ ನೀವು? ಇದೇ ಸುರೇಶ, ಇದೇ ಸುರೇಶ, ಇದೇ ಸುರೇಶನ್ ಹಾಕಿ ಸರಡಗಿನ ಸೋಲಿಸಿದ್ರಿ. ನೀವು ಅಲ್ಪಸಂಖ್ಯಾತರ ವಿರೋಧಿ ಅಲ್ವಾ? ಒಬ್ಬ ಮುಸ್ಲಿಂ ಕ್ಯಾಂಡಿಡೇಟ್ ಸೋಲಿಸಿದವ್ರು ನೀವು. ನೆಕ್ಸ್ಟು ಇದೇ ಸುರೇಶ ಜಾಫರ್ ಶರೀಫ್ ಮೊಮ್ಮಗನ ಸೋಲಿಸ್ತಿಲ್ವ ಹೆಬ್ಬಾಳಲ್ಲಿ?
ನೀವು ಯಾರ್ಯಾರು ಸೋಲಿಸಿಲ್ಲ ನೀವು. ಕಾಂಗ್ರೆಸ್ ನಿಮ್ಗೆ ಆಶ್ರಯ ಕೊಟ್ಟರೆ ಕಾಂಗ್ರೆಸ್ಸನ್ನೇ ಮುಗಿಸುವಂಥ ಕೆಲಸ ಮಾಡ್ತೀರ ನೀವು. ಛೇ ಛೇ, ನೆವರ್. ನಿಮಗೆ ಕೃತಜ್ಞತೆ ಏನಾದರೂ ಇದೆಯಾ? ನಿಮ್ಗೆ ಏನಾದರೂ ಕೃತಜ್ಞತೆ ಏನಾದರೂ ಇದೆಯಾ ನಿಮ್ಗೆ ಸಿದ್ದರಾಮಯ್ಯ? ಭಾಳ ದಿವಸ ನಡೆಯಲ್ಲ ಇವೆಲ್ಲ. ನೀವು ನಿಮ್ಮ ರಾಜಕೀಯ ಸಂಧ್ಯಾಕಾಲದಲ್ಲಿದ್ದೀರಿ. ನಿಮ್ಗೇನಾದರೂ ಇವತ್ತು ರಾಜಕಾರಣದಲ್ಲಿ ಸಮಾಜದಲ್ಲಿ ಒಂದು ಗೌರವ ಇದ್ದರೆ ಅದು ನಿಮ್ಮ ಹೆಂಡತಿ ಪಾರ್ವತಿಯವರಿಂದ. ನಾನು ಭಾಳ ಜನ ಮುಖ್ಯಮಂತ್ರಿಗಳು ಮಂತ್ರಿಗಳು ನೋಡಿದ್ದೀನಿ, ಇಂಟರ್ಫಿಯರೆನ್ಸ್ ಇಲ್ಲವೇ ಇಲ್ಲ ಪಾರ್ವತಿಯವ್ರದ್ದು ಎಲ್ಲೂ. ಪಾರ್ವತಿಯವ್ರನ್ನ ನೋಡಿರೋ ಜನನೂ ಇಲ್ಲ. ಅವರಿಂದ ನಿಮಗೊಂದು ಗೌರವ ಇದೆ. ಬಟ್ ಈಗ ಅವ್ರ ಹೆಸರಲ್ಲಿ ತೊಗೊಂಡು ಅವ್ರನ್ನ ಹರಾಜಾಗ್ತಾ ಇದ್ದೀರಿ ನೀವು. ನಿಮ್ಮ ಹೆಂಡತಿ ಹೆಸರು ಇವತ್ತಿನ ದಿವಸ ಬೀದಿಗೆ ಬಂದವ್ರು ಯಾರು? ನೀವು ಸಿದ್ದರಾಮಯ್ಯನವರು. ನಿಮ್ಮ ಯಾವ BJP JDSನವರು ನಿಮ್ಮನ್ನ ಅಪಪ್ರಚಾರ ಮಾಡ್ತಾ ಇಲ್ಲ, ಹರಾಜಾಗ್ತಾ ಇಲ್ಲ. ನೀವೇ ಹರಾಜಾಕೋತಾ ಇದ್ದೀರಾ, ನೀವೇ ಹರಾಜಾಕೋಗ್ತಾ ಇದ್ದೀರಾ. BJPಯವರೆಲ್ಲ JDSನವರು ನಿಮ್ಮ ಕುಟುಂಬದ ಬಗ್ಗೆ ಬಂದಿಲ್ಲ ಅವರು. ನಿಮ್ಮ ಕುಟುಂಬ ಸತ್ಯವಂತರು ಅಂತ ಹೇಳೋದಕ್ಕೆ ಹೋಗಿ ನೀವು ಸರ್ಕಾರದ ಪ್ರಾಯೋಜಕತ್ವದಲ್ಲಿ ಅದನ್ನು ಕೊಡ್ತೀರಾ ನೀವು? ಛೇ, never in the history of Karnataka politics. ಹಾಗಾಗಿ ದಿನೇ ದಿನೇ ತಪ್ಪುಗಳು ಮಾಡ್ತಾನೆ ಇದ್ರಿ ಸಿದ್ದರಾಮಯ್ಯ. ಇದರಿಂದ ಏನು ಒಳ್ಳೆಯದಾಗಲ್ಲ, ಇದರಿಂದ ಏನು ಒಳ್ಳೆಯದು. ಬಂಡತನ ಪ್ರದರ್ಶನ ಯಾರಿಗೂ ಒಳ್ಳೆಯದಲ್ಲ. ಮತ್ತೆ ಆಲ್ ರೈಟ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.